ಬಿಸಿಲಲ್ಲಿ ಓಡಾಡಿ ನಮ್ಮ ಕೈಗಳು ಬೇರೆ ಬೇರೆ ಕಲರ್ ಆಗಿಬಿಟ್ಟಾವ. ಆಮೇಲೆ ನಾವು ಡ್ರೆಸ್ ಹಾಕ್ಕೊಂಡಿರ್ತೀವಿ ರೀ, ನಮ್ಮ ಬೆನ್ನ ಹತ್ರನೂ ಕರ್ರಗಾಗಿರುತ್ತೆ. ಅದನ್ನೆಲ್ಲ ಕ್ಲೀನ್ ಮಾಡಿ ಕ್ಲಿಯರ್ ಮಾಡುತ್ತೆ ಈ ಒಂದು ಮನೆ ಮದ್ದು. ನಿಮ್ಮ ನಿಮ್ಮ ಕುತ್ತಿಗೆ ಭಾಗ ಆಗಿರ್ಬೋದು, ಇವಾಗ ತಾಳಿ ಎಲ್ಲ ಹಾಕ್ಕೊಂಡು ಪೂರ ಬ್ಲ್ಯಾಕ್ ಆಗಿಬಿಟ್ಟಿರ್ತಾವೆ ಒಬ್ಬೊಬ್ಬರಿಗೆ ಸೈಡಿಗೆ. ಆಮೇಲೆ ನಾವು ಕೈಯು ಕಾಲು ನಮಗೆ ಹೊಳಿಲಿಕತ್ತಿಲ್ಲ, ಗ್ಲೋಯಿಂಗ್ ಇಲ್ಲ ಅಂಥೇಳಿ ನಾವೇನು ಮಾಡ್ತೀವಿ, ಟ್ರೀಟ್ಮೆಂಟ್ ತೊಗೊಳ್ತೀವಿ, ಪಾರ್ಲರಿಗೆ ಮೊರೆ ಹೋಗ್ತೀವಿ. ಆಮೇಲೆ ಪಾರ್ಲರಿಗೆ ಸಾಕಷ್ಟು ದುಡ್ಡನ್ನು ಖರ್ಚು ಮಾಡಿ ಬರ್ತೀವಿ. ಆ ಒಂದು ದುಡ್ಡನ್ನೆಲ್ಲ ನೀವು ಉಳಿಸ್ಬೋದು ಅಂತ ಒಂದು ಒಳ್ಳೆಯ ಮನೆ ಮದ್ದು ಇದು. ನಿಮ್ಮ ಕೈಯು ಕಾಲು ಎಲ್ಲ ಆಮೇಲೆ ಬೆಳ್ಳಗಾಗಿ ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಆಗುತ್ತಾ, ಬ್ರೈಟ್ನಿಂಗ್ ಆಗುತ್ತಾ. ರೂಪಾಯಿ ಖರ್ಚೊಳಗೆ ನೀವು ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಇಲ್ಲಿ ಇವತ್ತು ಸೂಪರಾಗಿರುವಂಥ ಮ್ಯಾಜಿಕ್ ಹೋಮ್ ಮೇಡ್ ಅಂತ ಹೇಳ್ಬೋದು, ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಸೊ ಎಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಫಟಾಫಟ್ ಅಂತ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ಸೊ ನಡೀರಿ ಫಟಾಫಟ್ ಅಂತೇಳಿ ಟೈಮ್ ವೇಸ್ಟ್ ಮಾಡ್ಲಾರ್ದಂಗೆ ನಾವು ನೋಡ್ಕೊಂಬಂದ್ಬಿಡೋಣ ಇಲ್ಲಿ ಏನೇನು ಮಾಡ್ಲಿಕ್ಕತ್ತೀನಿ ಅಂಥೇಳಿ. ನಾನು ಇಲ್ಲಿ ಒಂದು ಲಿಂಬೆಹಣ್ಣು ತೊಗೊಂಡಿನಿ. ಇವಾಗ ಸಮ್ಮರ್ ರೀ, ಬೇಸಿಗೆಗಾಲದೊಳಗೆ ಲಿಂಬೆಹಣ್ಣು ಆರಾಮಾಗಿ ಸಿಗ್ತಾವೆ ಎಲ್ಲರ ಮನೆಯೊಳಗೂ. ಇಷ್ಟೊಂದು ಒಳ್ಳೆ ಮನೆ ಮದ್ದು ಖರೇನ ಇದು. ಇವಾಗ ಬಿಸಿಲೊಳಗೆ ಓಡಾಡಿ ನಮ್ಮ ಕೈಯು ಕಾಲು, ಆಮೇಲೆ ಕುತ್ತಿಗೆ ಭಾಗ, ಆಮೇಲೆ ನಮ್ಮ ಬೆನ್ನ ಹತ್ರ ಬೆಲ್ಟ್ ಬಂದಿರುತ್ತೆ ನೋಡಿರಿ, ಡ್ರೆಸ್ಸಲ್ಲಿ ಹಾಕ್ಕೊಂಡಿರ್ತೀವಿ, ಅಲ್ಲೆಲ್ಲ ಪೂರ ಬ್ಲ್ಯಾಕ್ ಆಗಿರುತ್ತೆ. ಆಮೇಲೆ ಸ್ಲಿಪ್ಪರ್ ಹಾಕ್ಕೊಂಡಿರ್ತೀವಿ, ಈ ಥರ ಎಲ್ಲ ಬ್ಲ್ಯಾಕ್ ಆದಾಗ ಇದನ್ನು ಜಸ್ಟ್ ನೀವು ಒಂದು ಸಾರಿ ಅಪ್ಲಿಕೇಶನ್ ಮಾಡಿದ್ರಿ ಅಂದ್ರೆ ನಿಮ್ಗೆ ಇಷ್ಟೊಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಖರೇನ ಹೌ ಆರ್ತೀರಿ ನೀವು. ನಾ ಇಲ್ಲಿ ಒಂದು ಅರ್ಧ ಲಿಂಬೆಹಣ್ಣು ಸಾಕ್ರಿ ನಿಮಗೆ. ನಾನಿಲ್ಲಿ ಅದರೊಳಗಿರುವಂಥ ಬೀಜನೆಲ್ಲ ತೆಗೆದುಬಿಟ್ಟು ಒಂದು ಪೋರ್ಕ್ ಸಹಾಯದಿಂದ ಅದನ್ನು ಎಲ್ಲ ಲೂಸ್ ಮಾಡ್ಕೊಳಿಕತ್ತೀನಿ ರೀ. ಅದು ಟೈಟ್ ಇರುತ್ತಲ್ಲ, ನಮಗೆ ಸ್ವಲ್ಪ ಲೂಸ್ ಆದ್ರೆ ನಾವು ಹಾಕುವಂಥ ಇಂಗ್ರೀಡಿಯೆಂಟ್ಸ್ ಅದರೊಳಗೆಲ್ಲ ಹೋಗ್ತಾವೆ ಅನ್ನೋ ಕಾರಣಕ್ಕೆ ನೀವು ಚಾಕುಲಿಂದಾನು ಈ ಥರ ಮಾಡಬಹುದು. ಸೂಪರಾಗಿರುತ್ತೆ ಈ ಒಂದು ಮನೆ ಮದ್ದು. ಸೊ ನನ್ನ ಚಾನಲ್ನಲ್ಲಿ ಈ ಥರ ಭಾಳ ಅಫೋರ್ಡೆಬಲ್ ಆಗಿರುವಂಥ ವಿಡಿಯೋಸ್ ಇದ್ದಾವೆ. ಫಟಾಫಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂತಂದ್ರೆ ನಿಮಗೆ ಎಲ್ಲ ವಿಡಿಯೋಸು ಬರಲಿಕ್ಕೆ ಸ್ಟಾರ್ಟ್ ಆಗ್ತಾವೆ ರೀ. ಆಮೇಲೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರ್ತಾವೆ, ನನ್ನ ವಿಡಿಯೋ ಬಂದದ ಅಂತ ಹೇಳಿ, ಹೌದಲ್ರಿ? ಸೊ ಲೈಕು ಮಾಡಿರಿ, ಜೊತೆಗೆ ನಿಮಗೆ ಏನು ಅನ್ನಿಸ್ತಂತೆ ಕಮೆಂಟ್ ಕೂಡ ಮಾಡಿರಿ. ನಾನಿಲ್ಲಿ ಇದು ಬಂದುಬಿಟ್ಟು ಕಾಸ್ಟರ್ ಶುಗರ್ ಅಂತ ಹೇಳ್ತೀವಿ, ಅಂದರೆ ಹೆದರ್ಲಿಕ್ಕೆ ಹೋಗಬ್ಯಾಡ್ರಿ, ಗೊತ್ತಿರಲಿಲ್ಲ ಅಂದರೆ. ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡೀನಿ ರೀ. ನಾವು ಚಹಾ ಮಾಡ್ತೀವಲ್ಲ ಸಕ್ಕರೆ, ಆ ಸಕ್ಕರೆನ ಮಿಕ್ಸಿ ಹಾಕ್ಕೊಂಡು ಪೌಡರ್ ಮಾಡ್ಕೊಂಡೀನಿ. ನೀವು ಹಾಗೆ ನಾರ್ಮಲಾಗಿ ಹಾಕ್ಕೋಬೋದು, ಬಟ್ ಪೌಡರ್ ಮಾಡಿದರೆ ಒಳ್ಳೆ ರಿಸಲ್ಟ್, ಒಳ್ಳೆ ಎಫೆಕ್ಟಿವ್ ಸಿಗುತ್ತೆ. ಅದನ್ನು ಯೂಸ್ ಮಾಡುವಾಗ ನಮಗೆ ಭಾಳ ಈಸಿ ಆಗುತ್ತೆ ಅಂತ ಹೇಳಿ ನಾನು ಇಲ್ಲಿ ಪೌಡರ್ನ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೇನೆ ರೀ. ಆಲ್ಮೋಸ್ಟ್ ಇವಾಗ ಬೇಸಿಗೆಗಾಲ ಜಾಸ್ತಿ ಇರಲ್ಲ ರೀ, ನಾವು ಬಿಸಿಲೊಳಗೆಲ್ಲ ಓಡಾಡ್ಲಿಕ್ಕತ್ತೀವಿ, ಸ್ವಲ್ಪ ಕೆಲಸ ಜಾಸ್ತಿ ಅದಾವೆ ರೀ ನಮ್ಮವು, ವರ್ಕ್ ಜಾಸ್ತಿ ನಡ್ದದ, ಬಿಸಿಲೊಳಗೆ ಓಡಾಡುವಂಥದ್ದು. ಅಂದ್ರೆ ಮಕ್ಕಳ ಅಡ್ಮಿಷನ್ ಎಲ್ಲ ಮಾಡ್ಲಿಕ್ಕತ್ತೀವಿ, ಸೊ ಜಾಸ್ತಿ ಓಡಾಡುವಂಥ ಕೆಲಸ ನಡ್ದದ ರೀ. ಸೊ ಆ ಒಂದು ಒಳ್ಳೆಯ ಎಫೆಕ್ಟಿವ್ ನಿಮಗೂ ಕೂಡ ಶೇರ್ ಮಾಡ್ಬೇಕಂತ ಇಲ್ಲಿ ಮಾಡ್ಲಿಕ್ಕತ್ತೀನಿ ಅಷ್ಟೇ. ಸೊ ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಆ ಒಂದು ಶುಗರ್ ಪೌಡರ್ನ ಹಾಕ್ಕೊಂಡೀನಿ. ಜೊತೆಗೆ ನಾವಿಲ್ಲಿ ಹನಿ ಹಾಕ್ಕೊಳಿಕತ್ತೀವಿ. ಈ ಹನಿ ಆಮೇಲೆ ಶುಗರ್ ಪೌಡರ ಇವೆಲ್ಲ ಏನು ಮಾಡ್ತಾವಪ್ಪ ಅಂತಂದ್ರೆ ನಮ್ಮ ಸ್ಕಿನ್ನಲ್ಲಿ ಇರುವಂಥ ಡೆಡ್ ಸೆಲ್ಸ್ನ ತೆಗೆದು ಹಾಕಲಿಕ್ಕೆ, ರಿಮೂವ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ ರೀ. ಜೊತೆಗೆ ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಕೋಲ್ಗೇಟ್ ಅಂದರೆ ಟೂತ್ ಪೇಸ್ಟ್ ನೀವು ಯಾವ್ದು ಯೂಸ್ ಮಾಡ್ತೀರಿ ಅದನ್ನು ನೀವು ಇಲ್ಲಿ ಆ್ಯಡ್ ಮಾಡ್ಕೊಳ್ಬಹುದು. ಸೂಪರ್ ಆಗಿರುತ್ತೆ. ಇದೊಂದು ಭಾಳ ಅಂದ್ರೆ ಭಾಳ ಈಸಿಯಾಗಿ ನಿಮಗೆ ಮನೆ ಒಳಗೆ ಸಿಗ್ತಾವೆ, ಎಲ್ಲ ನಿಮಗೆ ಕಿಚನ್ಯಾಗ ಸಿಗ್ತಾವೆ. ಆಮೇಲೆ ಇದು ಒಂದು ಬಾತ್ರೂಮ್ನಾಗ ಸಿಗುತ್ತೆ ರೀ. ಇಷ್ಟೊಂದು ಒಳ್ಳೆ ಎಫೆಕ್ಟಿವ್ ಆದ ಖರೇನ ನೀವು ಯೂಸ್ ಮಾಡಿದ್ರಂದ್ರೆ ನಿಮಗೆ ಗೊತ್ತಾಗುತ್ತೆ. ಇದ್ರ ಹಚ್ಕೊಂಡಾದ್ಮೇಲೆ ಏನು ಹಚ್ಕೋಬೇಕು ಮತ್ತಂತ ನಾ ಹೇಳ್ತೀನಿ. ಅದಕ್ಕೆ ನಾ ಹೇಳಿದೆ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ ಅಂಥೇಳಿ. ಇಷ್ಟೊಂದು ಸುಲಭವಾಗಿದೆ, ಇಷ್ಟೊಂದು ಈಸಿ ವೇ ಒಳಗೆ ನಾನು ಇವತ್ತು ನಿಮಗೆ ನಿಮ್ಮ ಮೆನಿಕ್ಯೂರ್ ಪೆಡಿಕ್ಯೂರ್ ಮನೆ ಒಳಗೆ ಮಾಡೋದನ್ನು ತೋರಿಸ್ಕೊಡ್ಲಿಕತ್ತೀನಿ. ಸೊ ನೀವು ಇಲ್ಲಿ ಪಾರ್ಲರಿಗೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡೋದನ್ನು ನಿಲ್ಲಿಸ್ಬೋದು. ನಾನಿವತ್ತು ಕೈಗೆ ಹಚ್ಕೊಂಡು ತೋರಿಸ್ಲಿಕತ್ತೀನಿ. ನನ್ನ ಕೈಯು ಕೂಡ ಭಾಳ ಕರ್ಗಾಗ್ಯಾವ ರೀ. ನಾನು ಗಾಡಿ ಓಡಿಸ್ತಾ ಇರ್ತೀನಿ, ನನ್ನ ಕೈ ಜಸ್ಟ್ ಈ ಮುಂಗೈ ಅಂತ ಹೇಳ್ತೀವಿ ರೀ ನಾವು, ಮುಂಗೈ ಅಂತ ಹೇಳ್ತೀವಲ್ಲ, ವಾಚಿಂದ ಈ ಕಡೆ ಮುಂದಿನ ಮುಂದೆ ಇರುವಂಥ ಕೈಯನ್ನು, ಸೊ ಅಲ್ಲಿ ಭಾಳ ಕರ್ಗಾಗಿರುತ್ತೆ ರೀ. ಯಾಕಂದ್ರೆ ಗಾಡಿ ನಾವು ಹೆಂಡಲ್ ಹಿಡ್ಕೊಂಡಾಗ ಅಲ್ಲೇ ಜಾಸ್ತಿ ಇದಿರುತ್ತೆ, ಫುಲ್ ಸ್ಲೀವ್ ಹಾಕ್ಕೊಂಡಿರ್ತೀವಿ ನಾವು, ಫುಲ್ ಸ್ಲೀವ್ನ ಜಾಸ್ತಿ ಹಾಕ್ಕೊಂಡಿರ್ತೀನಿ ಇವಾಗ ಓಡಾಡುವಾಗೆಲ್ಲ. ನೀವು ಕೂಡ ಇಂಥ ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡಿರಿ. ಜಾಸ್ತಿ ನೀರು ಕುಡೀರಿ, ಆಮೇಲೆ ಹಣ್ಣುಗಳನ್ನು ತಿನ್ನಿರಿ, ಸಲಾದ್ಗಳನ್ನು ತಿನ್ನಿರಿ, ನೀರಿನ ಅಂಶ ಇರುವಂಥ ಫೈಬರ್ ಕಂಟೆಂಟ್ ಅವೆಲ್ಲ ಒಂದು ಟೋಟಲಿ ನೀರಿನ ಅಂಶ ಇರುವಂಥ ನೀರನ್ನು ಜಾಸ್ತಿ ಯೂಸ್ ಮಾಡಿರಿ. ನೀರು ಜಾಸ್ತಿ ಕುಡಿದ್ರಪ್ಪ ಅಂದರೆ ನಮ್ಮ ಸ್ಕಿನ್ ಯಾವಾಗಲೂ ಗ್ಲೋಯಿಂಗ್ ಆಗಿರುತ್ತೆ, ಯಂಗ್ ಆಗಿರ್ತೀವಿ ರೀ. ಆಮೇಲೆ ಈ ಸನ್ ಬರ್ನಿಗೆ ಈ ಥರ ನೀವು ಮನೆ ಮದ್ದನ್ನು ಯೂಸ್ ಮಾಡ್ಕೊಳ್ರಿ, ಒಳ್ಳೆಯ ಒಂದು ಎಫೆಕ್ಟಿವ್ ರಿಸಲ್ಟ್ ರೀ. ನಿಮಗೆ ಸ್ವಲ್ಪ ಇಲ್ಲಿ ಕಡಿಮೆ ಅನಿಸಿದ್ರೆ ನಾನು ಇನ್ನೊಂದು ಸ್ವಲ್ಪ ಶುಗರ್ ಪೌಡರ್ನು ಹಾಕ್ಕೊಂಡು, ನೀವು ಬೇಕಂದ್ರೆ ಹನಿನೂ ಹಾಕ್ಕೊಳ್ರಿ. ಆಮೇಲೆ ಈ ಲಿಂಬೆ ಹಣ್ಣನ್ನು ಸ್ವಲ್ಪ ಅದನ್ನು ಹಿಂಡಿ ಹಿಂಡಿ ಹಚ್ಕೊಳ್ರಿ, ಅಂದ್ರೆ ಅದ್ರೊಳಗೆ ಇರುವಂಥ ರಸ ಎಲ್ಲ ನಿಮಗೆ ಬರುತ್ತೆ. ಈ ಒಂದು ಬ್ಲೀಚಿಂಗ್ ಕೆಲಸ ಮಾಡುತ್ತೆ ರೀ ಇದು. ನಿಮಗೆ ಈ ಸೀಕ್ರೆಟ್ಗಳ್ನ ಪಾರ್ಲರ್ನವರು ಹೇಳೋದಿಲ್ಲ ರೀ. ಹೀಗೆಲ್ಲ ಸೀಕ್ರೆಟ್ ಅವ್ರು ಹೇಳ್ಕೊಟ್ರೆ ಅವ್ರ ಪಾರ್ಲರ್ ಮುಚ್ಚಬೇಕಾಗುತ್ತೆ. ಹಾಗಾಗಿ ಈ ಥರ ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡಿರಿ. ಆಮೇಲೆ ಸನ್ಸ್ಕ್ರೀನ್ ಆ್ಯಡ್ ಮಾಡೋದನ್ನು ಹಚ್ಕೊಳ್ಳೋದನ್ನು ಕಲ್ಕೊಳ್ರಿ. ಆಮೇಲೆ ನೀವು ಹೊರಗಡೆ ಹೊಂಟ್ರಂದ್ರೆ ಬೇಸಿಗೆಗಾಲದೊಳಗೆ ರೀ, ಇದು ಬೇಸಿಗೆ ಒಳಗೆ ಅಂದ್ರೆ ಬಿಸಿಲೊಳಗೆ ಹೊರಗಡೆ ಹೊಂಟ್ರಪ್ಪ ಅಂತಂದ್ರೆ ವೇಲ್ ಅಂದ್ರೆ ದುಪ್ಪಟ್ಟ ಮುಖಕ್ಕೆಲ್ಲ ಕಟ್ಕೊಳಂತ ಬರ್ರಿ. ನಿಮ್ಮ ಸ್ಕಿನ್ನನ್ನು ನೀವು ಆರಾಮಾಗಿ ಕಾಪಾಡ್ಕೊಳ್ಬೋದು. ಜಾಸ್ತಿ ಒಂದು ಪೊಲ್ಯೂಷನ್ ಆಗೋ ಸಲುವಾಗಿ ಆಕಾಶದೊಳಗೆ ಯಾವುದೇ ಒಂದು ಪದರ ಅಂತ ಹೇಳ್ತಾರೆ ನೋಡ್ರಿ. ನಾವು ಚಿಕ್ಕವರಿದ್ದಾಗ ಅಂದ್ರೆ ಸ್ಕೂಲ್ಗೆಲ್ಲ ಹೋಗುವಾಗ, ಕಾಲೇಜ್ಗೆಲ್ಲ ಹೋಗುವಾಗ ಓದಿದ್ದು ನೆನಪದ, ಅದು ಹೆಸರು ಬ ಗೊತ್ತು ನೆನಪಾಗ್ತಾ ಇಲ್ಲ. ಪದರ ಅದ್ರ ಆ ಪದರ ಹೆಸರು ನಿಮಗೆ ನೆನಪಿದ್ರೆ, ಒಂದು ವೇಳೆ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿರಿ, ನನಗೂ ಕೂಡ ಗೊತ್ತಾಗುತ್ತೆ. ನಮ್ಮ ಸಬ್ಸ್ಕ್ರೈಬರ್ ಹೇಳ್ತಾರಂದು ಅನ್ನೋ ಒಂದು ಆಸೆಯಿಂದ ಕೇಳ್ತಾ ಇದ್ದೀನಿ. ಆ ಪದರ ಹೆಸರು ಏನೋ ಅದ ನೆನಪಿಲ್ಲ ರೀ, ನಿಮಗೂ ನೆನಪಿದ್ರೆ ಹೇಳ್ರಿ. ಆಕಾಶದೊಳಗೆ ಇರುತ್ತೆ ನೋಡಿರಿ, ಅದೆಲ್ಲ ಇವಾಗ ಹೋಲ್ ಆಗ್ಯದ ರೀ ಪೊಲ್ಯೂಷನ್ ಜಾಸ್ತಿ ಆಗಿ. ಆ ಪೊಲ್ಯೂಷನ್ ಮಾಡ್ತಿರೋದು ಯಾರು ರೀ? ನಾವು. ಸೊ ಪೊಲ್ಯೂಷನ್ ಜಾಸ್ತಿ ಆಗಿ ಹೋಲ್ ಆಗಿರೋದ್ರಿಂದ ಸೂರ್ಯನ ವಿಷಕಾರಿ ಆಗಿರುವಂಥ ಕಿರಣಗಳ ನೇರವಾಗಿ ನಮ್ಮ ಒಂದು ಸ್ಕಿನ್ ಮೇಲೆ ಬಿದ್ದಾಗ ನಮ್ಮ ಸ್ಕಿನ್ ಭಾಳ ಬರ್ನ್ ಆಗುತ್ತೆ ರೀ. ಸೊ ಹಾಗಾಗಿ ಈ ಥರ ನೀವು ಯೂಸ್ ಮಾಡಿದ್ರಪ್ಪ ಅಂತಂದ್ರೆ ಮನೆ ಒಳಗೆ ಹೋಮ್ ಮೇಡ್ ರೀ ಇದು. ಭಾಳ ಈಸಿ ಅಂದ್ರೆ ಈಸಿಯಾಗಿ ಅವೈಲೇಬಲ್ ಇರ್ತಾವೆ. ಇದನ್ನೆಲ್ಲ ಸ್ವಚ್ಛಗೆ ಮಾಲಿಶ್ ಮಾಡ್ಕೋರಿ, ಅಂದ್ರೆ ಮಸಾಜ್ ಮಾಡ್ಕೋರಿ. ಮಸಾಜ್ ಮಾಡ್ಕೊಂಡು ಒಂದು ಹತ್ತು ನಿಮಿಷ ಎಲ್ಲ ನಿಮ್ಗೆ ಬರ್ನ್ ಆಗಿದೆ ಎಲ್ಲ ಕಡೆ ಹತ್ತು ನಿಮಿಷ ಮಾಲಿಶ್ ಮಾಡಿಂದ ಅದನ್ನು ಸ್ವಚ್ಛ ತೊಳ್ಕೊಂಬರ್ರಿ. ಒಬ್ಬೊಬ್ರಿಗೆ ಇವಾಗ ನಾವು ಕೋಲ್ಗೇಟೆಲ್ಲ ಯೂಸ್ ಮಾಡಿದ್ರಿಂದ ಆಮೇಲೆ ಇದು ಸಕ್ಕರೆ ಸ್ವಲ್ಪ ರಫ್ ಇರುತ್ತಲ್ಲ ರೀ, ಸೊ ಯೂಸ್ ಮಾಡಿದಾಗ ಒಬ್ಬೊಬ್ಬರಿಗೆ ರೆಡ್ನೆಸ್ ಆಗಿರುತ್ತೆ ಅಥವಾ ರ್ಯಾಷಸ್ ಆಗಿರುತ್ತೆ ರೀ. ಸೊ ಅಂಥವ್ರಿಗೆಲ್ಲ ಇಲ್ಲಿ ಮತ್ತೊಂದು ಇನ್ನೂ ಒಂದು ಒಳ್ಳೆ ಮನೆ ಮದ್ದಪ್ಪ ಅಂತಂದ್ರೆ ಹಾಲಿನ ಮೇಲಿನ ಕೆನೆ ರೀ ಇದು. ಹಾಲಿನ ಮೇಲಿನ ಕೆನೆಗೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ರಿ. ಅರಿಶಿನ ಹಾಕ್ಕೊಂಡು ಈ ಥರ ಇದನ್ನು ರಬ್ ಮಾಡಿರಿ, ಅಂದ್ರೆ ಮಾಲಿಶ್ ಮಾಡಿರಿ. ಸೂಪರ್ ಆಗಿರುತ್ತೆ ರೀ ಖರೇನ. ನಿಮ್ಮ ಸ್ಕಿನ್ ಎಷ್ಟೊಂದು ಗ್ಲೋಯಿಂಗ್ ಯಂಗಾಗಿ ಕಾಣಿಸ್ತೀರಿ, ಆಮೇಲೆ ನಿಮ್ಮ ಸ್ಕಿನ್ ಎಷ್ಟೊಂದು ಹೊಳೆಯುತ್ತೆ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಫಟಾಫಟ್ ಅಂತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇಷ್ಟೊಂದು ಸೂಪರ್ ಆಗಿರುವಂಥ ಒಂದು ಒಳ್ಳೆ ರೆಮಿಡಿನ ತೋರಿಸೀನಿ. ಸೊ ನನ್ನ ವಿಡಿಯೋ ಒಳಗೆ ಈ ಥರ ಭಾಳ ರೆಮಿಡೀಸ್ ಇದ್ದಾವೆ ವೇಟ್ ಲಾಸದ್ದು ಎಲ್ಲ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್.